ಹಾಂ, ನಮಸ್ಕಾರ ಎಲ್ರಿಗೂ, welcome back to my channel friends.
हम्म. मी बी टीचरला बाय केले.
ಪಿಲ್ಲೆನ ಸ್ಕೂಲಿಂದ ಕರ್ಕೊಂಡೀನಿ ರೀ, ಸ್ನೇಹನ್ ಬಿಟ್ಟೆ, ಸ್ನೇಹನ್ ಬಿಟ್ಟು.
मम्मी टीचर मला मॉर्निंग म्हणली.
ಹಾಂ ಹಾಂ
मम्मी टीचर मला गुड मॉर्निंग म्हणली.
ಸರಿ ಸರಿ. ರೊಕ್ಕ ತೊಗೊಂಡು ಇವ್ನಿಗೆ ಒಂದು ಬಿಸ್ಕಿಟ್ ಪುಡ ತೊಗೊಂಡೀನಿ ರೀ. ಎದಕ್ಕಂದ್ರೆ ಈಗ ನಾವು ಡೈರೆಕ್ಟ್ ಮನೆಗೆ ಹೊಂಟಿಲ್ಲ, ಅವ್ನಿಗೆ ಹಶು ಹೋಗಿರ್ತೈತೆ ಅಂತೇಳಿ ಒಂದು ಬಿಸ್ಕಿಟ್ ಪುಡ ತೊಗೊಂಡು ಕವಿತಾ ಮಮ್ಮಿ ಮನೆಗೆ ಹೊರಟಿದ್ದೀವಿ ನೋಡ್ರಿ ಫ್ರೆಂಡ್ಸ. ಬರ್ರಿ, ಈ ವಿಡಿಯೋದೊಳಗೆ ಏನು ಶೇರ್ ಮಾಡ್ತೀನಿ ಅಂತ ನೋಡೋಣ.
ನೀ ಕಲರ್ ಚಾಯ್ಸ್ ಕರಲ್ಲ ಕಲರ್ ಚಾಯ್ಸ್ ಕರಲ್ಲ.
ಏನಪ್ಪ ಕಲರ್ ಚಾಯ್ಸ್ ಕರಲ್ಲ ನೈ ಒಂದು ಫರ್ನಿಚರ್ ಕಲರ್ ಚಾಯ್ಸ್ ಮಾಡೋಕೆ ಒಂದು 2-3 ಸರಿ ಅಡ್ಡಾಡಿದ್ವಲ್ರಿ ಅವ, ಅದಕ್ಕೆ ಕೇಳಕತ್ತಾನ ಕಲರ್ ಚಾಯ್ಸ್ ಮಾಡೋಕ ಅಂತೇಳಿ. ಹಾಂ,
मी
ನಮ್ಮ ಕವಿತಾ ಮಮ್ಮಿ ಮನೆಗೆ ಸದ್ಯ ಹೋಗಮ್ಮ ಅಂತ ಬರ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ ಶೇರ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ನೋಡ್ರಿ, ಈಗ ನಾವು ನಮ್ಮ ಕವಿತಾ ಮಮ್ಮಿಯವ್ರ ಮನೆಗೆ ಬಂದೀವ್ರಿ. ಸ್ವಲ್ಪ ಮನೆ ವಿಷಯವಾಗಿ ಕೆಲಸ ಇತ್ತು, ಹಾಗಾಗಿ ಇಬ್ಬರದು ಸ್ವಲ್ಪ ಡಿಸ್ಕಷನ್ ನಡೆದಿತ್ತು ರೀ. ಸೊ ಬಂದಿದ್ದೆ, ಫೋನ್ ಹಚ್ಚಿದ್ದೆ, ಹೊಸ ಮನೆ ಕಡೆ ಹೋಗ್ಯಾರಂತ್ರಿ ಅವರು. ಇಲ್ಲ ಬರ್ತೀನವ ಕುಂದೂರು ಅಂತಂದರು, ಹಂಗಂತೇಳಿ. ಸೊ ನಾನು ಪಿಲ್ಲು ವೇಟ್ ಮಾಡ್ಕೊತ ಕೂತೀವಿ ನೋಡ್ರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ ಶೇರ ಕಮೆಂಟ್ ಮಾಡಿರಿ. ಈ ಸದ್ಯಕ್ಕೆ ನಿಮ್ಮೆಲ್ಲರ ಒಂದು ಸಪೋರ್ಟ ನನಗೆ ಸಾಕಷ್ಟು ಬೆಂಬಲ ಕೊಡ್ತೈತಿ, ನಂಗೆ ಸಾಕಷ್ಟು ಕೈ ಹಿಡಿತೈತಿ. ಏನು ಬೇಡ್ರಿ, ನನಗೆ ವೀಡಿಯೋನ ಪೂರ್ತಿಯಾಗಿ ನೋಡಿರಿ. ಯಾವ್ದಾರ ಒಂದು ವಿಡಿಯೋ ಇಷ್ಟ ಆಗಿದ್ರಲ್ಲ ಶೇರ್ ಮಾಡಿರಿ. ಭಾಳ ಅಂದ್ರೆ ಭಾಳ ಈ ಸದ್ಯಕ್ಕೆ ಪರಿಸ್ಥಿತಿ ನಮ್ದು ಹೆಂಗಾಗೈತೆ ಅಂದ್ರೆ ಅದು ಹೇಳ್ಕೊಳಕ್ಕೆ ಸಾಧ್ಯ ಇಲ್ಲ, ಆ ಥರ ಅಂತ ಅನ್ಸಕತ್ಬಿಟ್ಟೈತಿ. ಸೊ ಅವ್ರ ಜೊತೆಗೆ ಒಂಚೂರು ಡಿಸ್ಕಸ್ ಮಾಡೋದಿತ್ತು, ಹಾಗಾಗಿ ಕುಂತಿದ್ದೆ ನೋಡಿರಿ ಫ್ರೆಂಡ್ಸ. ಒಂದು ಸ್ವಲ್ಪ ಮಾತಾಡಿದ್ದೆ. ಬಟ್ ಆ ಪಿಲ್ಲುಗೆ ಬಿಸ್ಕಿಟ್ ಕೊಟ್ಟಿನಿ ರೀ, ತಿನ್ಕೋತ ಕೂತಿದ್ದ ನೋಡಿರಿ ಫ್ರೆಂಡ್ಸ. ನೀವೆಲ್ಲ ಕೇಳ್ತಿರ್ತೀರಿ ನಮ್ಮ ಮನೆ ಯಾವಾಗ ಗೃಹ ಪ್ರವೇಶ ಆತದ್ರಿ, ಯಾವಾಗ ಏನು ಅಂತೇಳಿ. ಸದ್ಯದೊಳಗೆ ಹೇಳ್ತೀನಿ. ಅದ ವಿಷಯವಾಗಿಯೇ ನಾನು ಇಲ್ಲಿ ಕವಿತಾ ಮಮ್ಮಿ ನಾವು ಸ್ವಲ್ಪ ಡಿಸ್ಕಸ್ ಮಾಡೋರು ಇದ್ದೆವು. ಫೈನಲಾಗಿ <laughs> ಯಾವ ಥರ ಏನು, ಯಾವ ಥರ ಪ್ಲ್ಯಾನಿಂಗ್ ಏನು ಅಂತೇಳಿ ಒಂದು ಸೆಪ್ರೇಟ್ ಲಾಗ್ ಮಾಡಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡೋಕಿನೇ ಅದೀನಿ ರೀ ಫ್ರೆಂಡ್ಸ. ಸೊ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದೆ ಪೂರ್ತಿ ಪೂರ್ತಿ ವಿಡಿಯೋ ನೋಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ. ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳದ ಒಂದು ಮನಿನ ನೀವು ಒಂದು ಎತ್ತಿ ಹಿಡ್ದಂಗೆ ಆಗ್ತದೆ ನೋಡಿರಿ ಫ್ರೆಂಡ್ಸ. ಕೈಲೇ ಕೊಡದೇ ಇದ್ರೂ ಒಂದು ಎಲ್ಪ್ ಮಾಡ್ಬೋದಂತ ಒಂದು ಪ್ಲಾಟ್ಫಾರ್ಮ್ ಅಂತಂದ್ರೆ ಯೂಟ್ಯೂಬ್ ನೋಡಿರಿ. ನಮ್ಮಂಥವ್ರ ವಿಡಿಯೋ ನೋಡಿದ್ರೆ ನಮಗೇನೋ ಒಂದು ಅರ್ನಿಂಗ್ ಆಗ್ತದೆ, ಆ್ಯಡ್ಗಳು ಬರ್ತಾವೆ, ಅದರಿಂದ ನಮ್ಗೆ ಒಂದು ನಾಲ್ಕು ಕಾಸು ಬರ್ತಾವೆ ನೋಡಿರಿ. ಅದರಿಂದ ನಮ್ಗೆ ಈ ಸದ್ಯಕ್ಕೆ ಭಾಳ ಸಹಾಯ ಆಗ್ತದಂತೇಳಿ ಪದೇ ಪದೇ ಕೇಳಕತ್ತೀನಿ ನೋಡಿರಿ. ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ್ರಿ ಫ್ರೆಂಡ್ಸ. ಆ ಕಾರಣಕ್ಕಾಗಿ ಈಗ ಇಲ್ಲೇ ಕುಂತಿದ್ದೀವಿ. ಸ್ವಲ್ಪ ಈಗ ಓಡಾಟ ಭಾಳ ನಡ್ದೈತ್ರಿ. ನೀವು ನೋಡಕತ್ತಿರ್ತೀರಿ ಲಾಗ್ದೊಳಗೆ ಮೊದಲು ಹೆಂಗಿತ್ತು ಲೈಫ, ಇವಾಗ ಯಾವ ಥರ ಒಮ್ಮಿದೊಮ್ಮೆಲೆ ಚೇಂಜ್ ಟರ್ನಿಂಗ್ ಪಾಯಿಂಟ್ ತೊಗೊಂಡ್ಬಿಟ್ಟೈತಿ. ಹೀಗೆ ನೋಡಿರಿ ಬದಲಾವಣೆ ಅನ್ನೋದು ಜೀವನದೊಳಗೆ ಬಂತಪ್ಪ ಅಂದ್ರೆ ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡದೇ ಇರೋ ಥರ ಬದಲಾವಣೆಗಳು ಬರ್ತಿರ್ತಾವ, ಅದನ್ನ ಹಾಗೆ ಸ್ವೀಕಾರ ಮಾಡಿಕೊಂಡು welcome ಮಾಡ್ತಾ ಹೋಗ್ಬೇಕಾಗ್ತದ ನೋಡ್ರಿ ಫ್ರೆಂಡ್ಸ. ಈ ನನ್ನ ಮಗ ಅಂತೂ ಫುಲ್ ಕ್ಯೂಟಾಗಿ ಮಾತಾಡಕತ್ತಾನ, ಈಗ ಸ್ಕೂಲ್ಗೆ ಹೋಗಕತ್ತಾನ ನೋಡ್ರಿ. ಏನೇನೋ ಕ್ವಶನ್ ಕೇಳ್ತಾನ, ಏನೇನೋ ವಿಚಾರ ಮಾಡ್ತಾನ. ಅದು ಕೇಳಕ್ಕೆ ಟೈಮ್ ಇರ್ಬೇಕು ನೋಡ್ರಿ ನಮಗೆಲ್ಲಾನು ಆ ಥರ. ಸೊ ಮತ್ತೆ ಕವಿತಾ ಮಮ್ಮಿ ಫೋನ್ ಹಚ್ತೀನಿ ರೀ ನಾ. ನೋಡು ಬಂದ್ರನ ಅಜ್ಜಿ ಅಲ್ಲಕ್ಕ ಹಂಗೇಕ ಯವ್ವಾ ಬಂದ್ರ ನೋಡ್ರಿ ನಮ್ಮ ಕವಿತಾ ಮಮ್ಮಿ. ಬರ್ರಿ
ಏನ್ ಮಾಡ್ಲಿ, ಅಲ್ಲಿ ಹೋಗಿ ನಿಂತಾರೆ ಏನ್ ಮಾಡ್ಲಿ ಹೇಳು? ಸಾಕಾಗ್ಯದ savita.
ನೋಡ್ರಿ.
ಶಿರಡಿ ಬರ್ತದ, ಸುಮ್ಮನೆ ಹೋಗುದು ಸುಮ್ಮನೆ ಬರೋದು.
ನಿನ್ನೆ ನಂದು ಹಂಗಾಯ್ತು ನೋಡಿದ್ರಿಲ್ರಿ. ಮತ್ತೇರ್ ಬಂದ್ರ ನೋಡ್ರಿ.
ಏನ್ ಮಾಡ್ಬೇಕವ, ಆ ಮನಿ ಆಗತ್ತಾನ ಏನ್ ಖರೆ ಇಲ್ಲ ನಮ್ ಕತಿ.
ಖರೆ ಇಲ್ಲ ನೋಡ್ರಿ ಕತಿ.
ಆಗ ಆವಾಗಿದ್ರ ಹಾಗಿತ್ತು, ಈಗಿದ್ರ ಹಿಂಗ ಅದು ಏನಂತಾರಲ್ಲ.
ಹಿಂಗಾಗ್ಯದ ನೋಡ್ರಿ ಸದಿ. ಹೋಗಿದ್ದೊಂದ್ ಕೆಲಸ ಆದ್ರೆ ಏನ್ ಅನ್ಸಲ್ರಿ, ಹಂಗೆ ಹೋಗಿ ಹಂಗೆ ಬರ್ಬೇಕಂದ್ರ ಜೀವ ರೋಷ್ ಹೋಗುತ್ತ.
ಮತ್ತೇನದ savita. ಈಗ ಒಂದ್ ತಾಕೀತ್ ಮಾಡಿದೇವನ, ಇದೊಂದು ಕೆಲಸ ಬಿಡಿಸಿ ಹಚ್ಚ ಕುತ್ಕೋತಿದ್ದ ತಂದೆ ಈ ಸದ್ ಹೋಗಪ್ಪ, ಇನ್ನೊಂದು ಯಾರಿಗಾರ ಕರ್ಕೊಂಡ್ ಬಾ.
ಹಾ ಚಲೋ ಆಯ್ತ್ರಿ. ಹಾ ವಾಯಿಂದಲ್ರಿ.
ಸುಮ್ ನೀವು ಒಬ್ಬನೇ ಯಾವ ಮಾಡವ ಒಂದ್ ತಿನ್ಕೊಂಡ್ ಸನಿ ಬರ್ಕೊತು.
ಹಾ ಮತ್ತೆ ಅಡ್ಡ ಕಡೆ ಹಿಡ್ದಾನ್ರಿ ಒಬ್ಬನೇ.
ಎರಡು ಕಡೆ ಹಿಡ್ದಿರಿ, ಹಿಡಿ ಮತ್ತ ಮನುಷ್ಯ ತಗೋವ ಕೈಯಾಗ.
ವಾಯಿಂದಲ್ರಿ, ಒಬ್ಬನಿಗೆ ಸಾಗಲ್ರಿ ಕೆಲ್ಸ.
ಸುಮ್ ನಾವು ಹೈರಾಣ ಮಾಡ್ಬೇಡ ನಿಂತು.
ಅಪ್ಪ ಹೋದ್ರಿ.
ಹೈರಾಣ.
ಬರ್ರಿ, ಮತ್ತೆ ಆಮೇಲೆ ಸಿಗೋಣ. ನನ್ನ ಗಾಡಿ ಒಳಗೆ ಪೆಟ್ರೋಲ್ ಚೆಕ್ ಮಾಡತ್ತಾರ್ರಿ ಯಜಮಾನ್ರು. ನನಗದು ಇಷ್ಟು ಎಣ್ಣೆ ಇದ್ರೆ ಇಷ್ಟು ದೂರ ಹೋಗುತ್ತಾ, ಹಿಂಗೆ ಅಡ್ಯಾಡ್ಬೋದ ಅಂತ ನಂಗೆ ಅಂದಾಜು ಗೊತ್ತಿಲ್ಲ. ಹೋತದ್ರಿ.
ಹೋಗಿ ಬರ್ತದೆ ಅಲ್ಲಿ ತನಕ ಹೋಗಿ ಬರ್ತದೆ
पापा मैं भी नहीं।
ಮನ್ಯಾಗ ಏನಂದ್ರೆ ಏನೋ ಮಾಲ್ ಇದ್ದಿದ್ದಿಲ್ಲ ರೀ ಫ್ರೆಂಡ್ಸ,
ಬಾರ.
ಅದಕ್ಕಂತೇಳಿ. ಏ ಗುಂಡ ನಡಿಯೋ ನಡಿಯೋ. ಈ ಗುಂಡ ಈಗ ಭಾಳ ಕಿಡಿಗೇಡಿಗೇನ್ರಿ. ಚಡ್ ಹರಿತದೋ ಅದೊಂದು ಹರ್ಕೊಂಡ್ ಕುಂಡ್ರಿತಿ ನಡಿ. ಹಿಂಗ ಮಾಡಿ ಒಟ್ಟು ಮನೆ ಇದ್ದು ಬಿದ್ದು ಒಟ್ಟು ಚಡ್ಡಿ ಹರ್ಕೊಂಡು ಹರ್ಕೊಂಡು ಕೂತಾನ್ರಿ. ಅದು ಹೊಲ್ಗೆ ಹಾಕಾಕ ಹೊಲ್ಗೆ ಹಾಕಾಕ ಹಂಗಂತ್ರು ಸಾಕಾಗ್ಯದ. ಮ್ಯಾಗ ಹೋಗೋಣ ಬರ್ರಿ ಸದ್ಯಕ್ಕೆ.
Everyone, someone,
ರವಿವಾರ ಸೋಮವಾರ ಅಂತ ನೋಡ್ರಿ. ಏಯ್ ಅಂಬಾ ನಡಿ.
yeah, three,
ಯವ್ವ ಹಂಗೆ ಮಾಡಬೇಡ ರಾಜ. ಏ ರಾಜ, ಇಂಥ ನನ್ನ ಮಗನ ಕರ್ಕೊಂಡು ಹೇಗ್ ಬೇಕ್ರಿ ಮನ್ಯಾಗ.
me gorilla.
ನಡೆ ಹಂಬ ಹಂಬ ಗೋರಿಲ್ಲ ಪಿಲ್ಲ ನೆಟ್ಟಗೆ ನಡಿತೇನು ಕೊಡ್ಲಿ ಅಂದ ಡೇಟ್. ಬರ್ರಿ ಫ್ರೆಂಡ್ಸ, ಈ ಸದ್ಯಕ್ಕೆ ಊಟ ಮಾಡೋಣಂತ. ಸಜ್ಜಿ ರೊಟ್ಟಿ, ಉಸುಳು ಕಾಳು ಪಲ್ಯ, ಶೇಂಗಾ ಚಟ್ನಿ, ಮೊಸರು, ಮಸ್ತ್ ಕಾಂಬಿನೇಷನ್ ನೋಡ್ರಿ. ಯಜಮಾನ್ರು ಶೇಂಗಾ ಚಟ್ನಿ ಊಟ ಮಾಡಲ್ರಿ, ಮಸಾಲೆ ಖಾರ, ಮೊಸರು ಮತ್ತು ಮಡ್ಕೆ ಕಾಳು ಪಲ್ಯ. ಪಿಲ್ಲು ನೋಡ್ರಿ, ದಾಳಿಂಬೆ ಸುಲ್ದು ತೊಳೆದಿಟ್ಟಿದ್ವಿ, ಈಗ ಅದನ್ನು ಸೈಡಿಗೆ ತೊಗೊಂಡು ಕೂತಾನ. ಅವನಿಗೆ ಮೊಸರು ಮತ್ತು ಚಪಾತಿ ಕಾಳು ಹಾಕೊಟ್ಟಿನಿ. ಚಲೋ ಆಗುತ್ತಲ್ರಿ ಕಟ್ಟಿ ರೊಟ್ಟಿ ಕೂಡ ಹಿಂಗತೆ. ಈಗ ಚಪಾತಿನೂ ಮಾಡಿ ನೋಡ್ರಿ, ಚಪಾತಿ ಒಂದು ಊಟ ಮಾಡ್ಯಾರ, ರೊಟ್ಟಿನ ಉಣಕತ್ತಾರ ನೋಡ್ರಿ ಸದ್ಯಕ್ಕೆ. ಗಾಳಿ ಅಂತರೂ ಸಿಕ್ಕಾಪಟ್ಟಿ ಐತಿ ನೋಡ್ರಿ, ಭಾಳ ಜೋರು ಐತ್ರಿಪ್ಪ ಗಾಳಿ ಫ್ರೆಂಡ್ಸ. ಅದ್ರಾಗ ಇಲ್ಲೆಲ್ಲ ಓಪನ್ ಏರಿಯಾ ಇರೋದೊಂದು ಗಿಡಗಳು ಭಾಳ ಅದಾವ ನೋಡ್ರಿ. ಹಂಗಾಗಿ ಕಂಡಪಟ್ಟಿ ಅಂದ್ರೆ ಕಂಡಪಟ್ಟಿ ಗಾಳಿ ಬಡಿತೈತಿ ನೋಡ್ರಿ ಫ್ರೆಂಡ್ಸ್. ಈ ಗಾಳಿಗೆನೆ ಅರ್ಧಕ್ಕರ್ಧ ಬಣ್ಣ ಕಪ್ಪಾಗುತ್ತೆ ನೋಡ್ರಿ ನಮ್ಮದು.
आभाळ येत आहे बघा.
ಹೌದಲ್ಲ ಫ್ರೆಂಡ್ಸ, ಬೆಳಗ್ಗೆ ಮತ್ತು ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಆಗಿ ತೊಗೊಳತ್ತೀನಿ ರೀ. ನೀನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಇನ್ನೂ ಒಂಥರ ಬೇಜಾರು ಬೇಜಾರದಂಗೆ ಆಗ್ಬಿಟ್ಟಿತ್ತು. ಸೊ ಯಾವ ಕೆಲ್ಸಕ್ಕೆ ಹೋಗಿದ್ವಿ ಅಂತ ಕೇಸಿ ನಿಮ್ಗೆ ಆಲ್ರೆಡಿ ಹೇಳೇ ನೋಡ್ರಿ. ಮತ್ತು ಆದ್ಮ್ಯಾಗ ಈಗ ಬೆಳಗ್ಗೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ. ಸೊ ಬರ್ರಿ, ಅದ್ರೊಳಗೆ ಹಂಗೆ ಶೇರ್ ಮಾಡ್ಕೋತ ಹೋಗ್ತೀನಿ. ಆ ಕಡೆಗೆ ನೋಡ್ರಿ, ಹಿಟ್ಟು ಚಾಣಿ ಹಿಡ್ದಿಟ್ಟಿನಿ. ಸೊ ಈ ಕಡೆ ಜಿಗಿ ಹಾಕೊಳಕ ನೀರು ಕುದಿಯಾಕಿಟ್ಟಿನಿ. ಈ ಕಡೆ ಏನೈತೆ ನೋಡ್ರಿ, ಕಡಾಯಿ ಒಳಗೆ ಎಣ್ಣೆ ಹಾಕಿಟ್ಟಿನಿ. ರಾಜಗಿರಿ, ಇದು ರಾಜಗಿರಿ ಪಲ್ಯ ನೋಡ್ರಿ. ಸ್ವಲ್ಪ ಸೋಸ್ಕೊಂಡಿನಿ ರೀ, ಎಷ್ಟು ಬೇಕಷ್ಟು ಈ ಸದ್ಯಕ್ಕೆ ಈಗಿನ ಪೂರ್ತಿಯಾಗಿ ಸೋಸ್ಕೊಂಡಿನಿ. ಬೆಳ್ಳುಳ್ಳಿ ನೋಡ್ರಿ, ಬೆಳ್ಳುಳ್ಳಿ ಸುಟ್ಕೊಂಡು ಈ ಒಗ್ಗರಣೆ ಹಾಕೋದು. ಪಿಲ್ಲುಗ ಬುತ್ತಿ ಕಟ್ಬೇಕ್ರಿ. ಇವತ್ತೇನೈತಿ ಇದು ಯಾವ್ದಾರ ಆಗಲಕ್ಕ ಕಾಯಿ ಪಲ್ಯ ರೀ. ಕಾಯಿ ಪಲ್ಯ ಮಾಡೋದು, ರೊಟ್ಟಿ ಪಲ್ಯ ಪಾಲಬಾಜಿ ಅಂತೇಳಿ ಹೇಳಿದಾರೆ. ಅದಕ್ಕೆ ಇಷ್ಟು ಲಘುಟನೆ ಇವತ್ತು ರೊಟ್ಟಿ ಪಲ್ಯ ಮಾಡಕತ್ತೀನಿ ನೋಡ್ರಿ. ಒಂದು ಪೂರ್ತಕ್ಕೆ ಒಂದೇ ರೊಟ್ಟಿನೂ ಹೆಂಗೆ ಮಾಡಬೇಕು, ಒತ್ತಟನೆ ಮಾಡಿಬಿಟ್ರೆ ತಗೊಂತೇಳಿ ಈಗ ಒಮ್ಮೆ ಇವತ್ತು ರೊಟ್ಟಿ ಮಾಡತ್ತೀನಿ ನೋಡ್ರಿ. ಇಷ್ಟು 11 ವರ್ಷದ ಮ್ಯಾಗ ಇದೇ ಫಸ್ಟ್ ಟೈಮ್ ನೋಡ್ರಿ ಇಷ್ಟು 7:30ಗೆ ರೊಟ್ಟಿ ಪಲ್ಯ ನಮ್ಮ ಮನ್ಯಾಗ ರೆಡಿ ಆಕತ್ತಿದ್ದು. ಯಾವಾಗಲೂ ನಾವು ನಾಷ್ಟ ಮಾಡ್ತೀವಲ್ಲ, ಸೊ ಹಾಗಾಗಿ ನಾವು ಅಡ್ಗೆನ ಲೇಟಾಗಿನೇ ಮಾಡ್ತೀವಿ. ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು ನೋಡ್ರಿ. ಜೀವನ ಮಕ್ಕಳಿಗೋಸ್ಕರ ಹೆಂಗೆಲ್ಲ ಬದಲಾವಣೆಗಳನ್ನು ತಂದು ಕೊಡ್ತೈತಲ್ರಿ ಫ್ರೆಂಡ್ಸ. ಅವ್ನ ಪೂರ್ತಿಗೆ ಇಷ್ಟು ಪಲ್ಯ ಆಗ್ತದ್ರಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ನಾವು ನಮಗೋಸ್ಕರ ಮತ್ತೆ ಪಲ್ಯ ಸೋಸ್ಕೊಂಡು ಮಾಡ್ಕೋತೀನಿ. ಇವತ್ತು ತಲೆಗೆ ಇದ್ದಿಲ್ರಿ ನನಗೆ, ನಾನು ಬೆಂಡೆಕಾಯಿ ಮಾಡಿದ್ರೆ ಆಯ್ತು ಅಂತ ನಾ ಅನ್ಕೊಂಡಿದ್ದೆ. ಬಟ್ ಇವತ್ತೇನೈತಿ ಈ ಥರ ಪಲ್ಯ ಅಂತ ರಾತ್ರಿ ಮೆಸೇಜ್ ನೋಡಿರ್ಲೇ ಇಲ್ಲ, ನಂಗೆ ತಲೆಗೂ ಇದ್ದಿಲ್ಲ. ದಿನ ಒಂದೊಂದು ಥರ ಮಾಡ್ಬೇಕು ನೋಡ್ರಿ, ಏನು ಮಾಡ್ತೀರಿ. ಇಟ್ಟು ನೀರು ಕಲ್ಸ್ಕೊಂಡ್ಬಿಡ್ತೀನಿ ರೀ. ನೀರು ಕಾಸು ಕೊಡ್ತೀನಿ. ಸ್ನೇಹಾನಿ ಎದ್ದಾಡ್ರಿ, ಇಬ್ಬರು ಬ್ರಷ್ ಮಾಡಂತ ಹೇಳ್ರಿ ಫ್ರೆಂಡ್ಸ. ಇನ್ನೂ ಅರ್ಧ ತಾಸು ಟೈಮ್ ಐತಿ. ಪಲ್ಯ ಒಗ್ಗರಣೆ ಹಾಕ್ತೀನಿ, ಹಾಕಿ ಒಂದು ರೊಟ್ಟಿ ಮಾಡ್ತೀನಿ ಮೊದಲು. ಒಂದು ರೊಟ್ಟಿ ಮಾಡಿ ಮತ್ತು ಅವನಿಗೆ ಮೈಗೆ ಹಾಕ್ತೀನಿ ರೀ. ಮೈಗೆ ಹಾಕಿ ಒಳಗೆ ತಂದುಬಿಟ್ನಂದ್ರೆ ಸ್ನೇಹ ಮತ್ತು ಡ್ರೆಸ್ ಹಾಕ್ತಾಳ್ರಿ. ಉದ್ದಿದ ರೊಟ್ಟಿ ಮತ್ತೆ ಮಾಡ್ಕೋತ ಕೊಂಡಿರ್ತೀನಿ ನೋಡ್ರಿ ನಾನು. ಇದು ಜಿಗಿ ಹಾಕ್ಕೊಂಡಿದ್ದು ಆಯ್ತು ರೀ. ಈಗ ಹಂಚು ಒಂದು ಸ್ವಲ್ಪ ತಿಕ್ಕೊಂಬರ್ತೀನಿ ರೀ ಪಟ್ ಅಂತ ಹೋಗಿ. ಹಂಚು ತಿಕ್ಕೊಂಡು ಬಂದು ಮತ್ತು ಇದನ್ನು ನಾದ್ಕೊಂಡು ಇನ್ನು ಈಗ ಇದು ಕೆಲಸ ಪಟ್ ಅಂತ ಮಾಡಿಬಿಡ್ತೀನಿ ನೋಡ್ರಿ. ಆಯ್ತು ರೀ, ಈಗ ಪಲ್ಯನೂ ಹಾಕತ್ ನೋಡ್ರಿ. ಸ್ವಲ್ಪ ನೀರು ಸ್ವಲ್ಪ ಇದು ಆಗಲಿ ರೀ ಅದು.
ಹೇಳಿ. ಹ್ಞೂ.
ಬಾಯ್ ಗುಂಡು.
ಬಾಯ್.
<laughs> ಯವ್ವ, ಚಪಾತಿ ಅದ್ರಾಗ ಹಿಟ್ಟು ನಾದು ಇಟ್ಟಿರ್ತೀನಿ ರೀ, ಏನಾಗಲ್ಲ, ಒಂದೆರಡು ಚಪಾತಿ ಮಾಡಿಬಿಡ್ತೀನಿ.
ಚಪ್ಪಲ್.
ಬಟ್ ರೊಟ್ಟಿ ಅಂತಂದ್ರೆ ಎಲ್ಲ ಆಗಿಂದಾಗೆ ಮಾಡ್ಬೇಕು ನೋಡ್ರಿ ಸ್ವಲ್ಪ.
ಮಮ್ಮಿ, ते कपाटच्या वर ठेव.
ಓಲ್ಪ. ಹಾಂ ಹಾಂ, ನಾ ಇಡ್ತೀನಿ ಹೋಗಿ, ನೀ ಕಾಳಜಿ ಮಾಡ್ಬಿಡು ಹೋಗಿ.
तिथं तिथं. तिथं मम्मी.
ಹ್ಞೂ ಇಡ್ತೀನಿ.
कपाटच्या वरच ठेव.
ಹಾಂ ಹಾಂ ಬಾ.
माझी का ठेव.
ಹಾಂ ಬಾಯ್.
बाय. ठेवते ना.
ಹಾಂ ಇಡ್ತೀನಿ ಇಡ್ತೀನಿ ಹೋಗಿ. ಅವ್ನು ವಾಚ್ ನೋಡ್ರಿ, ದಿದ್ದಿ ಕೈಯಾಗ ಸಿಗಬಾರ್ದು, ಅಗಳಸುಟ್ಟು ಹೇಳಕತ್ತಾನ. ಕಪ್ಪಟ್ ಮ್ಯಾಗಿಡು ಮ್ಯಾಗಿಡು ಅಂತೇಳಿ. ಕಳ್ಳ ನನ್ನ ಮಗ. ವಾತಾವರಣನೂ ಇವತ್ತು ಮೋಡ ಮೋಡ ಮುಸ್ಕಿದ ವಾತಾವರಣನೇ ಐತೆ ನೋಡ್ರಿ ಫ್ರೆಂಡ್ಸ. ಜಗ್ಗಿ ರಾತ್ರಿ ಮಳೆ ಆಗೈತಿ, ಮಸ್ತ್ ಅಂದ್ರೆ ಮಸ್ತ್ ಮಳೆ ಆಗೈತಿ ನೋಡ್ರಿ.
ಚೆನ್ನಾಗಿ ಅನ್ಸಕತ್ತೈತಿ. ಬಟ್ ಒಮ್ಮೆ ಚಲೋ ಅನ್ಸುತ್ತಾ, ಒಮ್ಮೆ ಕೆಟ್ಟ ಅನ್ಸತ್ತೆ ನೋಡ್ರಿ. ಹಾಗೆ ನೋಡ್ರಿ ಪಪ್ಪ ಈಗ ಜಸ್ಟ್ ಎದ್ರು, ಹಾಸಿಗೆ ಎಲ್ಲ ಆ ಕಡೆ ಮುದ್ದೆ ಮಾಡ್ಯಾರ. ಬಟ್ ಇವಾಗ ಏನೈತ್ರಿ, ಹಾಲೂ ಕಾಶಿ ನೋಡ್ರಿ. ಪಲ್ಯ ಒಂದು ಪೂರ್ತಿ ಒಗ್ಗರಣೆ ಹಾಕಿದ್ನಲ್ಲ ಅಷ್ಟೇ ಕಟ್ಕೊಟ್ಟಿನಿ. ನಿಮ್ಮ ಕೂಡ ಮಾತಾಡಿದ್ರಾಗ ಸ್ವಲ್ಪ ರೊಟ್ಟಿದಾಯ್ತು ನೋಡ್ರಿ. ಜೋಳದ ರೊಟ್ಟಿಗೆ ನಾನು ತೆಳ್ಳಗೆ ಮಾಡೀನಿ ರೀ ಫ್ರೆಂಡ್ಸ್, ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು. ಜೋಳದ ರೊಟ್ಟಿ ತೆಳಗೆ ಮಾಡಾಕತ್ತೀನಿ ರೀ. ಈಗ ಇಷ್ಟು ಇನ್ನೊಂದು 4-5 ರೊಟ್ಟೆ ಗಟ್ಟಿ ಇಷ್ಟು ಹಿಟ್ಟದ. ಈಗ ಪಟ್ ಅಂತೇಳಿ ರೊಟ್ಟಿ ಮಾಡಿಬಿಡ್ತೀನಿ ರೀ. ಹಂಗೆ ನೋಡ್ಕೋರ ಪಲ್ಯ ರಾತ್ರಿನೇ ಸೋಸಿಟ್ಟಿದ್ರೆ ಒಮ್ಮೆಲೆ ರೊಟ್ಟಿ ಪಲ್ಯ ಆಗ್ಬಿಡ್ತಿದ್ರಿ. 8 ಗಂಟೆ ಒಳಗೆ ರೊಟ್ಟಿ ಪಲ್ಯ ಊಟಕ್ಕೆ ರೆಡಿ ಆದಂಗೆ ಆಗ್ಬಿಡ್ತೈತೆ. ಬಟ್ ನಮ್ಮ ಮನ್ಯಾಗ ಅಡುಗೆ ಮಾಡಿದ್ರೆ ಈಗ ಉಣಲ್ರಿ ಸದ್ಯಕ್ಕೆ, ಹಂಗದಾರ ಏನು ಮಾಡ್ತೀರಿ ನೋಡ್ರಪ್ಪ. ಇವತ್ತು ರೊಟ್ಟಿನೂ ಕೂಡ ಅದು ರೀ ಮೆತ್ತಗೆ ತೆಳ್ಳಗೆ ಮಾಡೀನಿ ರೊಟ್ಟಿನ. ಸೊ ರೊಟ್ಟಿ ಮ್ಯಾಗ ಈಗ ಮುಚ್ಚಿಬಿಡಮಂತ್ರಿ ಫ್ರೆಂಡ್ಸ.
ನೀರು ನೀರು.
ಹಾಂ ಹ್ಞೂ ಗ್ಯಾಸ್ ಕಟ್ಟಿ ಮ್ಯಾಗ ಈಗ ಜಾಗ ಇಲ್ಲರಿ. ಮೇನಾಗಿ ರೊಟ್ಟಿ ಮಾಡಿನಲ್ಲ, ಸ್ವಲ್ಪ ಹೊಲ್ಸಾಗೈತಿ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಒಂಚೂರು ನೀರು ಹಾಕಿ ಈಗ ಹಿಟ್ಟಿನ ನೀರು ಬೇಕಿಟ್ಟಿನಿ, ಆಮೇಲೆ ಅದನ್ನೆಲ್ಲ ಒರೆಸ್ಕೊತೀನಿ ಅಂತ ಬಿಸಿ ಇತ್ತು ನೋಡಿರಿ. ಅದಕ್ಕಂತೇಳಿ ಮತ್ತು ಹಾಲು ಇಟ್ಟಿನಿ, ಒಂಚೂರು ಕೆನೆ ಜಾಸ್ತಿ ಆಗುತ್ತಂತೇಳಿ. ಅದಾದ್ಮ್ಯಾಗ ಈಗ ನಾನು ಸ್ವಲ್ಪ ರಿಲ್ಯಾಕ್ಸಾಗಿ ಬಿಸಿ ನೀರನ್ನು ಕುಡಿದ್ರಾಯ್ತಂತೇಳಿ ಸ್ವಲ್ಪ ನೀರು ಬೆಚ್ಚಗೆ ಮಾಡ್ಕೊಂಡೀನಿ ರೀ. ಸ್ವಲ್ಪ ಜಾಸ್ತಿನೇ ನೀರು ಸುಡಕತ್ತಾವ ನೋಡ್ರಿ ಇವು. ಯಾಕಂದ್ರೆ ನಾನು ಯಜಮಾನ್ರಿಗೆ ಈಗ ಜಳಕಕ್ಕೆ ನೀರು ಇಡಕ್ಕೆ ಗುಂಡಿಯಾಗ ನೀರು ತುಂಬ್ಕೊಂಬರಕ್ಕೆ ಹೋದೇನಿ ರೀ. ನೀರು ಬಿಸಿ ಇಟ್ಟು ಹಂಗಾಗಿ ಸ್ವಲ್ಪ ಹೆಚ್ಚಿಗೆ ನೀರು ಇದು ಮಾಡಿದೆವು ರೀ. ಸೊ ಯಜಮಾನ್ರಿಗೆ ನೀರು ಇಟ್ಟು ನೋಡಿರಿ, ಮೀಡಿಯಮ್ ಉರಿ ಒಳಗೆ ಇಡ್ತೀನಿ. ಸ್ವಲ್ಪ ರಿಲ್ಯಾಕ್ಸಾಗಿ ಬಿಸಿ ನೀರು ಕುಡಿಯೋಣ ಅಂತ. ಬರ್ರಿ ಬಿಸಿ ನೀರು ಆರಾಮ್ಸೆ ಈ ವಾತಾವರಣದೊಳಗೆ ಹಾಯಾಗಿ ರಿಲ್ಯಾಕ್ಸಾಗಿ ಕುಡ್ಕೊತ ಕುಂಡಿರ್ತೀನಿ. ಇನ್ನೂ ಟೈಮ್ ಐತ್ರಿ ಫ್ರೆಂಡ್ಸ, ಇನ್ನೂ ಅರ್ಧ ತಾಸು ಟೈಮ್ ಐತಿ. ನೀರು ಕಾಯಬೇಕು, ಯಜಮಾನ್ರು ಜಳಕನೂ ಮಾಡ್ಬೇಕು. ಸೊ ಆ ಗೆಪ್ನಾಗ ಪಟ್ಟಂತ ನೀರು ಕುಡಿದು ಮತ್ತು ಗ್ಯಾಸ್ ಕಟ್ಟಿ ಅದನ್ನೆಲ್ಲನೂ ಮತ್ತೆ ಒರೆಸ್ಕೊತೀನಿ. ಅದಾದ್ಮ್ಯಾಗ ಮತ್ತೆ ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ಒಬ್ರದಾಗನ ಒಬ್ರದಾಗನ 12 ಗಂಟೆವರೆಗೂ ಬ್ಯುಸಿ ಕೆಲಸನೇ ಅಂತ ಹೇಳ್ಬೋದು ನೋಡ್ರಿ. ಮೊದ್ಲಿನಂಗೆ ಸ್ವಲ್ಪ ಮಧ್ಯಾಹ್ನಕ್ಕೆ ಅಡ್ಗೆ ಮಾಡೋದು, ಅವ್ರು ಬಂದ್ಮ್ಯಾಗ ಬಿಸಿ ಚಪಾತಿ ಮಾಡೋದು ಅದೆಲ್ಲ ಮೊದಲು ಹೆಂಗೆ ಮಾಡ್ತಿದ್ದೆ. ಈಗ ಆ ಥರ ರೂಟೀನ ಸ್ವಲ್ಪ ಚೇಂಜ್ ಆಗೈತ್ರಿ. ಒತ್ತಾಟೆ ಮಾಡಿಬಿಡ್ತೀನಿ. ಸ್ನೇಹನ ಬುತ್ತಿ ಕಟ್ಟೋ ಟೈಮ್ದಾಗ ಏನು ಮಾಡ್ತೀನಿಲ್ಲ, ಚಪಾತಿರಲ್ಲಿ ರೊಟ್ಟೆರಲ್ಲಿ ಒಮ್ಮೆ ಮಾಡ್ಕೊಂಬಿಡ್ತೀನಿ. ಮತ್ತು ಆ ಕಡೆ ಹೋಗೋದು ಕೆಲಸ ಇರ್ತೈತೆ ರೀ ಮನೆ ಕಡೆ ಅದೆಲ್ಲನೂ. ಸೊ ಅದಕ್ಕಂತೇಳಿ ಇದು ಮಾಡ್ತೀನಿ ರೀ. ಈಗ ಅಲ್ಲಿ ಗಣಪತಿ ಪೂಜೆ ನಡೆಯಕತ್ತದ. ಸೊ ಬಿಸಿ ನೀರು ಕುಡ್ದು ಸಿಗ್ತೀನಿ. ಯಜಮಾನ್ರು ಹೋದ್ರು ನೋಡ್ರಿ, ನಾಷ್ಟ ಒಲ್ಲೆ ಅಂತಂದ್ರು ಫ್ರೆಂಡ್ಸ. ರೊಟ್ಟಿ ಮಾಡೀನಿ, ರೊಟ್ಟಿ ಉಣ್ರಿ ಇಲ್ಲಿ ಪಟಕನಾಗ ಪಲ್ಯನೂ ಮಾಡ್ತೀನಿ ಅಂತಂದೆ. ಒಲ್ಲೆ ಅಂತಂದ್ರು ನೋಡ್ರಿ ಫ್ರೆಂಡ್ಸ. ಒಲ್ಲೆ ಒಲ್ಲೆ ಯಾಕೆ ಒಲ್ಲೆ ಅನ್ಸಕತ್ತೈತೆ ಅಂತಂದರು. ಹಾಗಾಗಿ ಬರೀ ಚಹಾ ಕೊಟ್ಟೆ ಮತ್ತು ಬಿಸ್ಕಿಟ್ ತಿಂದು ಹೋದರು. ಸೊ ಇವಾಗ ಎಲ್ಲನೂ ಮತ್ತು ರಾಜಗಿರಿ ಎಲ್ಲನೂ ಅಷ್ಟು ನಾನು ಸೋಸ್ಕೊಂಡಿನಿ. ಸೋಸಿ ಮತ್ತು ತೊಳೆದು ಕೂಡ ಇಟ್ಟು ನೋಡ್ರಿ. ಈಗ ಉಳ್ದಿದ್ದು ಕೆಲಸ ಮಾಡ್ಕೋಬೇಕು. ಮತ್ತೊಂದು ಸರಿ ಕಸ ಹುಡ್ಕೊತೀನಿ. ಹಂಗೆ ಎಷ್ಟಕ್ಕೊಂದು ಬಾಂಡೆ ಅದ ನೋಡ್ರಿ ಫ್ರೆಂಡ್ಸ, ಬಾಂಡೆನೂ ಕೂಡ ತಿಕ್ಬೇಕು. ತಲೆ ಅನ್ನೋದು ಚಟ್ಟಾಗೈತೆ ನಂದು, ಬಾಚ್ಕೋಬೇಕು ಸ್ವಲ್ಪ. ಬಾಚ್ಕೊಂಡು ತುರ್ಬಾ ಕಟ್ಕೊಂಡ್ರೆ ನೀಟ್ ಅಂತ ಅನಿಸ್ತೈತಿ. ಮತ್ತು ಹಂಗೆ ಸ್ವಲ್ಪ ಕೈಲೇನ ಇದು ಮಾಡ್ಕೊಂಡು ಕ್ಲಿಪ್ ಹಾಕೊಂಡೆ ಅಂದ್ರೆ ಸ್ವಲ್ಪ ಗೊದರ್ ಗೊದರ್ ಅನ್ನಂಗಂತ ಅನಿಸ್ತೈತಿ ನೋಡ್ರಿ. ಈಗ ಏನೈತಿ, ಇವು ನೀರು ಹಂಗೆ ನಿಂತವ್ರಿ. ಬೋರ್ ಚಾಲು ಮಾಡಿದ್ರಂಟಿ ಮತ್ತು ನೀರು ಬೋರ್ ತುಂಬಿ ಎಲ್ಲ ಕಡೆ ನೀರು ಚೆಲ್ಲವ. ಸೊ ಈಗ ಇಷ್ಟು ಬಾಂಡೆಗಳು ಅದಾವ್ರಿ ಫ್ರೆಂಡ್ಸ. ಬಾಂಡೆ ಮಾಡಕ್ಕೆ ನಾ ಎತ್ತಿದ ಕೈ ನಮ್ಮವ್ವ ಬೈದೇ ಬೈತಾಳ, ಈಗ ಮುಟ್ಟಿದ್ರೆ ಬಾಂಡೆ ಇಡ್ತೀನಿ ಅಂತ ತಿಕ್ಕಂತೇಳಿ. ಹಾಗಾಗಿ ಸ್ವಲ್ಪ ಇದ್ದಂಗೆ ಅದಾವ್ರಿ ಬಾಂಡೆ, ಮತ್ತು ನಾ ಯೂಸ್ ಮಾಡೋದ ಇಷ್ಟೇ ಅಲ್ಲ. ಹಾಗಾಗಿ ಇವೆಲ್ಲನೂ ತಂದು ಇಟ್ಟೀನಿ. ಬಿಸಿಲೂ ಬಿತ್ತು ನೋಡ್ರಿ. ಈಗ ಹಾಸ್ಗಿನೂ ಒಣಕೈತ್ರಿ ಫ್ರೆಂಡ್ಸ. ಹಾಸಿಗೆ ಅದೆಲ್ಲ ಒಣಕೈತಿ. ಬಡ ಬಡ ಇಷ್ಟು ಬಾಂಡೆ ತಿಕ್ಕೊಂಬಿಡ್ತೀನಿ ರೀ. ಇದು ಒಗ್ಯಾಣ ಹೋಗೋದು ಒತ್ತಟೆ ನಾನು ಮೈ ತೊಗೊಂಬಿಟ್ರೆ ಕೆಲಸ ನಿಶ್ಚಿಂತ ಆಗುತ್ತಂತೇಳಿ. ಒಗ್ಯಾಣ ಅದು ನೋಡ್ರಿ, ಬಾಂಡೆನೂ ಓಸು ತಿಕ್ಕಿದೆ, ಎಲ್ಲ ಬಾಂಡೆ ತಿಕ್ಕಿ ಒಗ್ಯಾಣನು ಒಗ್ತೀನಿ. ಇನ್ನೊಂದು ಏನಂದ್ರ ಈ ಥರ ಐಡಿಯಾ ನೋಡ್ರಿ ನಂದು. ಪೈಪ್ ಇದ್ರ ಮ್ಯಾಗ ಬಿಟ್ಟು ಈ ಥರ ನೀರು ಬಿಟ್ಟು ಬಾಂಡೆ ಒಗ್ಯಾಣ ಮಾಡ್ತೀನಿ. ಆ ಡೈರೆಕ್ಟ್ ಪೈಪ್ ಈ ಬೊಗಣೆ ಬುಡ್ಡೆ ಬಿಡ್ತೀನಿ ನೋಡ್ರಿ, ಅದು ಕೈಗೆ ವೈನ ಅನ್ಸೋಲ್ತಿ, ಒಂಥರ ಸಿಗ್ರ ಸಿಗ್ರದಂಗ ಆಕತ್ತಿತ್ತು. ಚಂದಾಗ ಬಾಂಡೆ ಗಿಂಡೆ ತೊಳ್ಯಾಕ ಹಿಂಗೆ ಬಟ್ಟೆ ಒಗ್ಯಾಕ ವೈನ್ ಹಾಕ್ತಿದ್ದಿಲ್ಲ ಅದು. ಅದಕ್ಕೆ ಏನು ಮಾಡಿದ್ರೆ ಈ ಥರ ಮ್ಯಾಗಿಂದ ತಳ ಬೀಳತ್ತಿ ನೋಡ್ರಿ. ನನ್ಗೆ ಹಿಂಗತ್ತೆ ಕೈನೂ ಆಡ್ತೈತಿ, ಮತ್ತು ಅದೊಂಥರ ನಿಂಪುನು ಆಗ್ತೈತಿ. ಅದಕ್ಕಂತೇಳಿ ಈ ಥರ ಐಡಿಯಾ ಮಾಡಿ ನೋಡ್ರಿ. ಹೆಣ್ಮಕ್ಳು ತಲೆ ಭಾಳ ಶಾರ್ಪ್ ಇರ್ತದಲ್ರಿ ಕೆಲ್ಸಿನ ವಿಷಯದಾಗ. ಇನ್ನ ನಂದು ಒಬ್ಬಾಕಿನ ಜೊತೆ ಕಾಯ್ಬೇಕ್ರಿ ಸದ್ಯಕ್ಕ. ನೀರು ಕಾಯ್ದಾವು, ಸ್ನೇಹ ಬದ್ರಕತ್ತಾವ, ಮಮ್ಮಿ ನೀರು ಕದ ಬಾ ಅಂತೇಳಿ. ಇವತ್ತ 11 ಗಂಟೆಗೆ ಬಿಡ್ತಂತ್ರಿ ಪಿಲ್ಯನ್ ಸಾಲಿ. ಇವತ್ತು ಲಘು ಬಿಡ್ತಾ, ದಿನ 12 ಗಂಟೆಗೆ ಬಿಡ್ತಿತ್ತು. ಸೊ ಮಾಡಾಗಿರೋದ್ರಿಂದ ಪಟ್ ಅಂತ ಇಷ್ಟು ಬರೀ ಅರ್ಬಿ ಗಿರ್ಬಿ ಎಲ್ಲ ಮುಗಿದ್ ಹಾಕಿದಂದ್ರ ಒಣಗಷ್ಟರ ಒಣಗ್ತಾವ್ರಿ. ಇಲ್ಲಿಗೆ ಮತ್ತೆ ಮನ್ಯಾಗ ಇಟ್ಕೊಂಡ್ ಕುಂಡ್ರಬೇಕಾಗುತ್ತೆ. ಅದಕ್ಕಂತೇಳಿ ಇದೊಂದು ಇಟ್ಟಿ ನೀರು ಅರಿಬೇಕ್ರಿ. ಇದೊಂದು ಹಿಂಗೆ ಕೈಲೇನೆ ಇದು ಮಾಡಿ ಹಾಕ್ತೀನಿ. ರೊಟ್ಟಿ ಮಾಡಿನಲ್ಲ, ಹಂಗ ರೊಟ್ಟಿ ಮಾಡೋದು ದಿನ ಒಮ್ಮೊಮ್ಮೆ ಹಿಂಡಿ ಹಾಕ್ಬಿಡ್ತೀನಿ ರೀ. ಇಲ್ಲಿಗೆ ಒಂಥರ ಈ ಮಳೆಗಾಲದಾಗ ಒಳಗ ಸ್ಮೆಲ್ ಬಂದಂಗ ಆಗತ್ರಿ, ಅಳಸಿದ್ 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 ವಾಸನೆ ಬಂದಂಗ ಆಗುತ್ತೆ. ಅದಕ್ಕಂತೇಳಿ ಬಿಡಮ್ರಿ ಇವನ್ನ. ಎಲ್ಲ ನೀರು ಸದ್ಯ ಕುಡುಗ್ಬೇಕ್ರಿ ಇವನ್ನ. ಸರ್ಸಾಡಿದ್ದಂದ್ರ ಕರ್ ಕುರ್ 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 ಅವಾಜ್ ನೋಡ್ರಿ, ಹಿಂಗೆಲ್ಲ ಅವಾಜ್ ಬಂದಂಗ ಆಗ್ತದ ನನಗ. ಅದು ನಿಂತ್ರನೇ ಆಗಲ್ಲ, ಸೇರಿಕ್ ಬಂದಂಗ ಆಗಲ್ಲ. ಅದಕ್ಕಂತೇಳಿ ಕಂಫರ್ಟ್ ಹಾಕಿ ಹಿಂಡಿ ಬಿಡ್ತೀನಿ ರೀ ಅರ್ಬಿನ. ಗೋವಾ ಎಲ್ಲೇ ಇರ್ತಲ್ಲ ಇವ.
ಫೋನ್ ಬಂತಾನೆ ಇಲ್ಲಿ ನೋಡ್ರಿ, ಕೆಲಸ ಆಗ್ಬಿಡ್ತಿದ್ರದ್ದು. ಈಗ ಏನಕ್ಕೆ ಬಡ ಬಡ ಇಷ್ಟು ಅರ್ಬಿ ಹಿಂಡಿ ಬಿಡ್ತೀನಿ. ಬಡ ಬಡ ಒಗದು ಗಲಗಲ ನೀರ್ದಾಗ ಅರ್ಬಿನ ತೊಯ್ಸಿ ನೋಡ್ರಿ, ಹಂಗಾಗಿ ಸ್ವಚ್ಛ ಇರ್ತಾವ. ಈಗ ಬಡ ಬಡ ಹಿಂಡಿ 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 ಇಟ್ಟಂದ್ರ ಕೆಲಸ ಆಗುತ್ತೆ ನೋಡ್ರಿ. ನೀವು ಒಣಕು ಇವ್ವ ಆಕಿನ ದಿನ 12 ಗಂಟೆಗೆ ಹೋಗ್ಬೇಕ್ರಿ, ನಾ 1.5 ತಾಸು ಟೈಮ್ ಐತಿ. 10:30 ಆಗೈತಿ ಸದ್ಯಕ್ಕೆ. ಹಂಗೆ ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡಿರಿ ಫ್ರೆಂಡ್ಸ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮಗೆ ಸದ್ಯಕ್ಕೆ ಭಾಳ ಅವಶ್ಯಕ ಐತೈತೆ ಐತಿ ನೋಡ್ರಿ. ಹಾಗಾಗಿ ಏನೋ ಒಂದು ಮಾಡಿದ್ರು ಪ್ರತ್ಯಕ್ಷವಾಗಿ ಇಲ್ಲದೆ ಇದ್ರೂ ಪರೋಕ್ಷವಾಗಿ ನಮ್ಗೆ ನಿಮ್ಮಿಂದ ಸಹಾಯ ಆಗ್ಬೇಕಾಗ್ತದ. ನೀವು ವಿಡಿಯೋ ನೋಡೋದ್ರ ಮುಖಾಂತರ ನಮ್ಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಈಗ ಇಷ್ಟು ಅರ್ಜೆಂಟ್ನ್ಯಾಗ ಗಡಿಬಿಡಿ ಒಳಗ ವಿಡಿಯೋನ ಇವತ್ತ ಎಂಡ್ ಮಾಡತ್ತಿ ನೋಡ್ರಿ. ಇದೆಲ್ಲ ಆಗಿಂದಾಗ ಸ್ವಲ್ಪ ಹುಡುಗಿ ಬಿಟ್ನ ಬೇಸರಿ ಇರ್ಲಿಕ್ಕ ಒಂಥರ ಬಿಳಿ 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 ಆದಂಗ ಕುಂತ್ ಬಿಡ್ತದ. ಸಾಬೂನ್ದು ಕೆಮಿಕಲ್ ಅದೆಲ್ಲ ಇರ್ತಲ್ಲ, ನುಣುತ್ನಾಗ ಏನಾರ ಒಣಗ್ತಾವ್ರಿ. ಬ್ಯಾಸ್ಗ್ಯಾಗ ಸ್ವಲ್ಪ ನಡಿತೈತಿ, ಸ್ವಲ್ಪ ಹಸಿ ಹಸಿ ಇದ್ರನ ಈ ತರ ನುಣುತ್ನಾಗ ಹಿಂಡಿದ್ರ ಅರ್ಧ ಕಸ ಅರಿಬ್ ಒಣಗ್ದಂಗ ಆಗ್ತದ. ಈ ವಿಡಿಯೋನ ಎಂಡ್ ಮಾಡ್ತೀನಿ ರೀ. ಮತ್ತೆ ನೆಕ್ಸ್ಟ್ ವ್ಲಾಗ್ ಸಿಗೋಣ. ಬಾಯ್.